Hello friends, welcome to SmileTalk Paramedical channel. Friends, ಇಲ್ಲಿ ನೋಡ್ತಾ ಇದ್ದೀರಿ, ಒಂದು ವಿದ್ಯಾರ್ಥಿ ನನಗೆ ನಾನು ಕಾಮನ್ ಆಗಿ NHM ಮತ್ತು ಗುತ್ತಿಗೆ ಆಧಾರದ ಮೇಲೆ ಏನು ಜಾಬ್ಗಳನ್ನು ಕರೆದಿರ್ತಾರೆ, ಸೊ ಅದರ ಬಗ್ಗೆ ಕೂಡ ಮಾಹಿತಿ ಕೊಡ್ತೇನೆ. ಬಟ್ ಗೌರ್ಮೆಂಟ್ ಜಾಬ್ ಇದ್ದರೂ ಕೂಡ ಮಾಹಿತಿ ಕೊಡ್ತೇನೆ. ಬಟ್ ಗೌರ್ಮೆಂಟ್ ಜಾಬ್ ಯಾವುದು ಕರಿತಾ ಇಲ್ಲ. ಹೀಗಾಗಿ ಗುತ್ತಿಗೆ ಆಧಾರದಲ್ಲಿ ಏನು ಕರೆದಿರ್ತಾರೆ ಅವುಗಳನ್ನು ಸಂಪೂರ್ಣ ಮಾಹಿತಿ ಕೊಡ್ತೇನೆ. ಗೌರ್ಮೆಂಟ್ ಬಂದರೂ ಕೊಡ್ತೇನೆ, ಬಟ್ ಗೌರ್ಮೆಂಟ್ ಸದ್ಯಕ್ಕೆ ಕರಿತಾ ಇಲ್ಲ. ಸೊ ಇದರ ಮಧ್ಯದಲ್ಲಿ ಒಂದು ವಿದ್ಯಾರ್ಥಿ "Sir, for dialysis technician post is there?" ಅಂತ ಕೇಳಿದ್ದಾರೆ. ಸೊ ಡಯಾಲಿಸಿಸ್ ಟೆಕ್ನಿಷಿಯನ್ ಬಗ್ಗೆ ಇನ್ನೂವರೆಗೆ ನಾನು ಎಲ್ಲೂ ಕೂಡ ಮಾತಾಡಲಿಲ್ಲ, ಯಾವುದು ಕೂಡ ಜಾಬ್ ಬಗ್ಗೆ ಮಾಹಿತಿ ಕೊಟ್ಟಿರಲಿಲ್ಲ. ಸೊ ಈ ವಿಡಿಯೋದಲ್ಲಿ ಸ್ವಲ್ಪ ನಿಮಗೆ ನಾಲೆಜನ್ನು ಕೊಡ್ತೀನಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ಜೊತೆಗೆ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಸುಮಾರು ಪ್ರತಿ ವರ್ಷ ಕೂಡ ಗೌರ್ಮೆಂಟ್ ಕರೀಲಿಲ್ಲ ಅಂದರೂ ಕೂಡ ಗೌರ್ಮೆಂಟ್ ಅಂಡರಲ್ಲಿ ಬರುವಂತಹ NHM ಅಡಿಯಲ್ಲಿ ಪ್ರತಿ ವರ್ಷ ಕೂಡ DMLT, ಆಮೇಲೆ ಹೆಲ್ತ್ ಇನ್ಸ್ಪೆಕ್ಟ್ರು, GNM nursing, BSc nursing, ತುಂಬ ವೆರಿ ಕಡಿಮೆ. ಏನಪ್ಪ ಅಂದರೆ ಎಕ್ಸ್ರೇ ಟೆಕ್ನಾಲಜಿ ಇಲ್ಲವೇ ಇಲ್ಲ, ಕರೆದೇ ಇಲ್ಲ. ಇವೆರಡು ಹುದ್ದೆಗಳನ್ನು ಜಾಸ್ತಿ ಕರೆದು DHI ಇರ್ಬೋದು ಮತ್ತು ಇದು DMLT, ಇವೆರಡನ್ನೂ ಜಾಸ್ತಿ ಒತ್ತು ಕೊಡ್ತಾರೆ. ಆದರೆ ಡಯಾಲಿಸಿಸ್ಗೆ ಸಂಬಂಧಿಸಿದಂಥ ಯಾವುದೇ ಥರದಂಥ ಒಂದು ಜಾಬ್ಗಳನ್ನು ಯಾಕೆ ಕರಿತಾ ಇಲ್ಲ ಅಂತಂದರೆ, ಸೊ ನೋಡಿ, ಪ್ರತಿ ವರ್ಷವೂ ಕೂಡ ಡಯಾಲಿಸಿಸ್ಗೂ ಕರೆಯಂಗಿಲ್ಲ, ಆಮೇಲೆ ಎಕ್ಸ್ರೇಗೂ ಕೂಡ NHM ಅಡಿಯಲ್ಲಿ ಕರಿತಾ ಇಲ್ಲ. ನಾನು ನೋಡಿನೂ ಇಲ್ಲ ಕರೆದಿದ್ದನ್ನು. ಯಾಕಂತಂದರೆ ಕರ್ನಾಟಕದಲ್ಲಿರುವಂಥ ಎಲ್ಲ ತಾಲೂಕು ಆಸ್ಪತ್ರೆ ಇರ್ಬೋದು, ಜಿಲ್ಲಾಸ್ಪತ್ರೆ ಇರ್ಬೋದು, ಇವೆಲ್ಲವುಗಳು ಕೂಡ ಏನಾಗಿದೆ ಅಂತಂದರೆ ಒಂದು ಪ್ರೈವೇಟ್ ಏಜೆನ್ಸಿಗೆ ಈ ಡಯಾಲಿಸಿಸ್ ಸೆಂಟರ್ಗಳನ್ನು ಮತ್ತು CT scan ಸೆಂಟರ್ಗಳನ್ನು, MRI ಸೆಂಟರ್ಗಳನ್ನು ಒಂದು ಪ್ರೈವೇಟ್ ಸೆಕ್ಟ್ರಿಗೆ ಕೊಟ್ಟಿದ್ದಾರೆ. ಸೊ ಆ ಪ್ರೈವೇಟ್ ಏಜೆನ್ಸಿಗಳು ಏನು ಮಾಡ್ತೇವೆ ಅಂತಂದರೆ ಈ ಒಂದು ಜಿಲ್ಲಾಸ್ಪತ್ರೆ ಮತ್ತು ತಾಲೂಕು ಆಸ್ಪತ್ರೆಗಳಿಗೆ ಸರ್ವೀಸನ್ನು ಕೊಡ್ತವೆ. ಸೊ ಹೀಗಾಗಿ ಇಲ್ಲಿ ಇದು ಒಂದು ಪ್ರೈವೇಟ್ ಏಜೆನ್ಸಿಗಳು ಏನಪ್ಪ ಅಂದರೆ NHM ಅಡಿಯಲ್ಲಿ ಬರೋಂಗಿಲ್ಲ. ಅವ್ರೇನು ಮಾಡ್ತಾರೆ, ಹೊರಗುತ್ತಿಗೆಯಾಗಿ ಜಾಬ್ಗಳನ್ನು ತಗೊಂಡು ಕೆಲಸವನ್ನು ಮಾಡ್ಕೊತಾರೆ. ಸೊ NHM ಅಡಿಯಲ್ಲಿ ಡಯಾಲಿಸಿಸ್ ಬರೋಂಗಿಲ್ಲ ಮತ್ತು ಎಕ್ಸ್ರೇ ಟೆಕ್ನಾಲಜಿ ಕೂಡ ಬರೋದಿಲ್ಲ. ನಾನು ನೋಡಿಲ್ಲ, ನಾ ಕಂಡಂತೆ ಯಾವುದೇ ಥರ ಅಂತ ಬರೋಂಗಿಲ್ಲ. ಆದರೆ ಡಯಾಲಿಸಿಸ್ಗೆ ಸ್ಟೇಟ್ ಗೌರ್ಮೆಂಟು ಜಾಬು ಇಲ್ಲ, ಪ್ಲಸ್ NHM ಅಡಿಯಲ್ಲಿ ಕೂಡ ಜಾಬು ಇಲ್ಲ. ಸದ್ಯಕ್ಕೆ ನಾನು 5 ವರ್ಷದಿಂದ ನೋಡಿದ ಹಾಗೆ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು ಮತ್ತು ಸೆಂಟ್ರಲ್ ಗೌರ್ಮೆಂಟ್, ನಮ್ಮ SSLC ಆದವರಿಗೆ central government jobs, SSLC ಮೇಲೆ DHI ಮಾಡಿರುವಂಥವ್ರಿಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೂಡ ಜಾಬ್ ಇಲ್ಲ. ಸ್ಟೇಟ್ ಗೌರ್ಮೆಂಟಲ್ಲೂ ಕೂಡ 10 ವರ್ಷದಿಂದ ಏನಪ್ಪ ಅಂದರೆ ಏಜೆನ್ಸಿ ಕೊಟ್ಟಿದ್ದಾರೆ. ಡಯಾಲಿಸಿಸ್ ಸೆಂಟರ್ಗಳನ್ನು ಏಜೆನ್ಸಿಗೆ ಕೊಟ್ಟಿರುವುದರಿಂದ ಅಲ್ಲಿ ಕೂಡ ನಿಮಗೆ NHM ಆಗಿರ್ಬೋದು, ಗೌರ್ಮೆಂಟ್ ಜಾಬ್ಗಳನ್ನಾಗಿರ್ಬೋದು ಕರೀತಾ ಇಲ್ಲ, ಕರೀದಿಲ್ಲ ಅಂತ ಅನಿಸ್ತಾ ಇದೆ. ಯಾಕಂದರೆ ಆಲ್ರೆಡಿ ಮತ್ತೆ ರಿನ್ಯೂವಲ್ ಆಗಿದೆ 10 ವರ್ಷ. So state government dialysis technicians ಜಾಬ್ಸ್ಗಳು ಸದ್ಯಕ್ಕೆ ಇಲ್ಲ, ಮುಂದೆ ಫ್ಯೂಚರಲ್ಲಿ 5 ವರ್ಷ ತನಕ ಇಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಆಮೇಲೆ ಏನಪ್ಪ ಅಂದರೆ ಡಯಾಲಿಸಿಸ್ ಮತ್ತೇನು ಮಾಡಬೇಕು ಅಂತಂದರೆ ನಿಮ್ಗಳಿಗೆ ಪ್ರೈವೇಟ್ ಸೆಕ್ಟ್ರಿಗೆ ಹೋಗಬೇಕು ಅಥವಾ ಆಟೋನಮಸ್ ಬಾಡಿ ಅಂತ ಇರ್ತವೆ. ಆಟೋನಮಸ್ ಅಂದರೆ ಯಾವುದು? ಕಿಮ್ಸ್ ಇರ್ಬೋದು, ಜಿಮ್ಸ್, ಬೀಮ್ಸ್ ಇಂಥದ್ದುಗಳಲ್ಲಿ.
ಗುತ್ತಿಗೆ ಆಧಾರದ ಮೇಲೆ ಜಾಬ್ಗಳನ್ನು ತೊಗೊತಾರೆ. ಅಂಥಲ್ಲಿ ನೀವು ಪ್ರಯತ್ನ ಮಾಡ್ಬೋದು. ಆದರೆ NHM ಇರ್ಬೋದು ಮತ್ತು ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಯಾವುದೇ ಥರಂಥ ಜಾಬು ಡಯಾಲಿಸಿಸ್ಗೆ ಇರುವುದಿಲ್ಲ. ಓಕೆ, ಸೊ ಇದು ನೀವು ಪದೇ ಪದೇ ನನಗೆ ನೀವು ನಾನು ಯಾವಾಗಲೂ ಒಂದು ಜಾಬ್ ಬಗ್ಗೆ ಹಾಕಿದಾಗ ಡಯಾಲಿಸಿಸ್ ವಿದ್ಯಾರ್ಥಿಗಳು ನನಗೆ ಕಾಮನಾಗಿ ಕೇಳೋದು ಇದೇ ಒಂದು ಪ್ರಶ್ನೆ, ನಮಗೆ ಯಾಕಿಲ್ಲ ಅಂಥೇಳಿ. ನಿಮಗಳಿಗೆ ಯಾಕಿಲ್ಲ ಅಂತಂದರೆ ಡಯಾಲಿಸಿಸ್ ಸೆಂಟರ್ಗಳು ಪ್ರೈವೇಟ್ ಏಜೆನ್ಸಿಯಲ್ಲಿ ಇರುವುದರಿಂದ ಹಾಗೂ ಏನಪ್ಪ ಅಂದರೆ 10 ವರ್ಷ ತನಕನೂ ಸ್ಟೇಟ್ ಗೌರ್ಮೆಂಟ್ ಏಜೆನ್ಸಿಗಳಿಗೆ ಇದನ್ನು ಡಯಾಲಿಸಿಸ್ ಸೆಂಟರ್ಗಳನ್ನು ಕೊಟ್ಟಿರುವುದರಿಂದ ಗೌರ್ಮೆಂಟ್ ಜಾಬು ಇಲ್ಲ, ಪ್ಲಸ್ NHM job ಡಯಾಲಿಸಿಸ್ದವ್ರಿಗೆ ಇರುವುದಿಲ್ಲ. ನೀವೇನು ಮಾಡಬೇಕಂತಂದರೆ ಪ್ರೈವೇಟ್ ಸೆಕ್ಟ್ರಲ್ಲಿ ಜಾಬ್ ಮಾಡ್ಕೋಬೇಕು ಅಥವಾ ಕೋರ್ಸನ್ನು ಮಾಡಲಿಕ್ಕೆ ಹೋಗಬಾರ್ದು. ಏನಾದರೂ ಆಸೆ ಇಟ್ಕೊಂಡ್ರೆ ಮಾಡಲಿಕ್ಕೆ ಹೋಗ್ಬಾರ್ದು. ಇಲ್ಲಪ್ಪ ಅಂದರೆ ಪ್ರೈವೇಟಲ್ಲಿ ನೀವು ಸರ್ವೆ ಆಗಬೇಕಾಗತ್ತೆ. ಬೆಂಗಳೂರು ಸೈಡಲ್ಲಿ ದೊಡ್ಡ ದೊಡ್ಡ ಡಯಾಲಿಸಿಸ್ ಸೆಂಟರ್ಗಳು ಅಂತಿದ್ದಾವೆ ಹಾಸ್ಪಿಟ್ಲ್ಗಳಲ್ಲಿ, ಅಲ್ಲಿ ನೀವು ಏನು ಮಾಡ್ಬೋದು, ಆ್ಯಸ್ ಎ ಟೆಕ್ನಿಷಿಯನ್ ಆಗಿ ಜಾಯಿನ್ ಆಗ್ಬೋದು.